A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಶಾರದಾಂಭೋಜ ವದನಾ ವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿ ಸನ್ನಿಧಿಂ ಕ್ರಿಯಾತ್. ಸದ್ಗುರು ಶರಣಾರವಿಂದಾಭ್ಯಾ ನಮಃ. ಬಂಧುಗಳೇ, ಕೋಲಾರ ಕೋಟೆಯ ಪ್ರದೇಶದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಆವನಿ ಶಂಕರ ಮಠದ ಪರಮಪೂಜ್ಯ ಸ್ವಾಮಿಗಳ ಅಮೃತಹಸ್ತದಿಂದ ಶಾರದಮ್ಮನವರ ಪ್ರತಿಷ್ಠಾಪನೆ ಆಯಿತು. ಅರವತ್ತು ವರ್ಷಗಳು ಪೂರೈಸಿ ಅರವತ್ತೊಂದನೇ ವರ್ಷ ಇವತ್ತು ಜ್ಯೇಷ್ಠ ಪ್ರತಿಪತ್ತಿನಿಂದ ಆರಂಭಗೊಂಡು ವಿಶೇಷವಾಗಿ ಅಮ್ಮನವರ ವರ್ಧಂತಿ ಉತ್ಸವ, ಷಷ್ಠಿ ಪೂರ್ತಿ ವರ್ಧಂತಿ ಉತ್ಸವವನ್ನು ನಮ್ಮ ಶ್ರೀಮಠದ ಪ್ರಾಂಗಣದಲ್ಲಿ ಆಯೋಜನೆ ಮಾಡಿದ್ದೇವೆ. ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಅಪ್ಪಣೆಯಂತೆ ನಮ್ಮ ಮಠದಲ್ಲಿ ಐದು ಲಕ್ಷ ಕುಂಕುಮಾರ್ಚನೆ, ನಾಮಾಕ್ಷರ ಕುಂಕುಮಾರ್ಚನೆ, ಶ್ರೀಮಾತ್ರೇ ನಮಃ ಅನ್ನುವಂತಹ ನಾಮಾಕ್ಷರ ಕುಂಕುಮಾರ್ಚನೆ ಐದು ಲಕ್ಷ ನಾಳೆಯಿಂದ ಪ್ರಾರಂಭಗೊಂಡು ಮೂರು ದಿನ ನಡೆಯುತ್ತೆ. ಜೊತೆಗೆ ಲಲಿತಾ ಸಹಸ್ರನಾಮ ಪಾರಾಯಣ ನಡೆಯುತ್ತೆ. ನಾಳೆ ಬೆಳಗ್ಗೆ ಆರು ಗಂಟೆಗೆ ಗಂಗಾ ಪೂಜೆ, ಗೋಪೂಜೆ, ಋತ್ವಿಗ್ವರಣ, ಪುಣ್ಯಾಹವಾಚನ, ಕಲಶ ಸ್ಥಾಪನೆ, ಕುಂಕುಮಾರ್ಚನೆಗಳು ನಡೆಯುತ್ತೆ. ನಾಳೆ ಸಂಜೆ ವಿಶೇಷವಾಗಿ ಸಾರ್ವಜನಿಕರೆಲ್ಲರೂ ಭಾಗವಹಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಲಿ ಅನ್ನುವಂತಹ ಉದ್ದೇಶದಿಂದ ಸಾಮೂಹಿಕ ಮಡಿಲು ತುಂಬುವಂತಹ ಕಾರ್ಯಕ್ರಮವನ್ನು ಶ್ರೀಮಠದ ಪ್ರಾಂಗಣದಲ್ಲಿ ಆಯೋಜನೆ ಮಾಡಿದ್ದೇವೆ. ಎಲ್ಲ ಮಾತೆಯರು ಬಂದು ಅಮ್ಮನವರಿಗೆ ನಾಳೆ ಸಂಜೆ ಮಡಿಲು ತುಂಬಲಿದ್ದಾರೆ. ನಾಳಿದ್ದು ಬೆಳಗ್ಗೆ ಪವಮಾನ ಸೂಕ್ತದಲ್ಲಿ ಅಮ್ಮನವರಿಗೆ ವಿಶೇಷವಾದಂತಹ ಅಭಿಷೇಕ ಮತ್ತು ಕುಂಕುಮಾರ್ಚನೆಗಳು ಆಗುತ್ತೆ. ಶನಿವಾರದ ದಿನ ಸಂಜೆ ಸಂಕಷ್ಟ ಚತುರ್ಥಿ ಇರುವುದರಿಂದ ಸಂಕಷ್ಟಹರ ಗಣಪತಿ ವಿಶೇಷ ಪೂಜೆ ಮತ್ತು ಅಮ್ಮನವರ ಪ್ರೀತ್ಯರ್ಥವಾಗಿ ಕುಂಕುಮಾರ್ಚನೆ ಕಾರ್ಯಕ್ರಮಗಳು ನಡೆಯಲಿದೆ. ಭಾನುವಾರ ಬೆಳಗಿನ ದಿನ ಭಾನುವಾರದಿಂದ ಲಲಿತಾ ಸಹಸ್ರನಾಮ ಹೋಮವನ್ನು ನಾವು ಸಂಕಲ್ಪ ಮಾಡಿದ್ದೀವಿ. ಅವತ್ತಿನ ದಿನ ಬೆಳಗ್ಗೆ ಆರೂವರೆ ಅಥವಾ ಏಳು ಗಂಟೆಯಿಂದ ಆರಂಭಗೊಂಡು ಅರವತ್ತು ಕುಂಭಗಳ ಕ್ಷೀರಾಭಿಷೇಕ ಅಮ್ಮನವರಿಗೆ ನಡೆಯುತ್ತೆ. ಜೊತೆಗೆ ಮಧು ಅಭಿಷೇಕ ಕೂಡ ವಿಶೇಷವಾಗಿ ಅಮ್ಮನವರ ಪ್ರೀತ್ಯರ್ಥವಾಗಿ ನಡೆಯುತ್ತೆ. ಏಳುವರೆಗೆ ರಾಜಬೀದಿಗಳಲ್ಲಿ ನಾದ ವೇದಗಳ ಧ್ವನಿಯೊಂದಿಗೆ ಮಾತೆಯರು ಮತ್ತು ಮಹನೀಯರ ಉಪಸ್ಥಿತಿಯಲ್ಲಿ ಅಮ್ಮನವರ ದಿವ್ಯವಾದಂತಹ ಭವ್ಯವಾದಂತಹ ರಥೋತ್ಸವ ರಾಜಬೀದಿಗಳಲ್ಲಿ ನಡೆದು ಹೋಗಿ ಬರಲಿದೆ. ಇದೇ ಸಂದರ್ಭದಲ್ಲಿ ಒಂಬತ್ತು ಗಂಟೆಗೆ ಲಲಿತಾ ಸಹಸ್ರನಾಮ ಹೋಮ ಪ್ರಾರಂಭವಾಗಲಿದೆ. ಲಲಿತಾ ಸಹಸ್ರನಾಮ ಹೋಮ ಹನ್ನೊಂದು ಗಂಟೆಗೆ ಪೂರ್ಣಾಹುತಿಯಾಗಲಿದೆ. ಹನ್ನೊಂದು ಗಂಟೆಯಷ್ಟೊತ್ತಿಗೆ ಪರಮಪೂಜ್ಯ ಜಗದ್ಗುರು ಶ್ರೀ ಶಂಕರಾಚಾರ್ಯ ಶ್ರೀ ಅದ್ವೈತಾನಂದ ಭಾರತಿ ಸ್ವಾಮಿಗಳು, ಆವನಿ ಶೃಂಗೇರಿ ಶ್ರೀ ಶಂಕರ ಮಠದ ಪೀಠಾಧಿಪತಿಗಳು ನಮ್ಮ ಮಠಕ್ಕೆ ಆಗಮಿಸಲಿದ್ದಾರೆ. ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಪೂರ್ಣಾಹುತಿ ಕಾರ್ಯಕ್ರಮ ನಡೆಯುತ್ತೆ. ಅಮ್ಮನವರ ಷಷ್ಠಿ ಪೂರ್ತಿ ಉತ್ಸವದ ಸವಿನೆನಪಿಗಾಗಿ, ಅಂದರೆ ಅರವತ್ತು ವರ್ಷ ಪೂರೈಸಿದ ಸವಿನೆನಪಿಗಾಗಿ ಅಮ್ಮನವರಿಗೆ ವಿಶೇಷವಾಗಿ ಬೆಳ್ಳಿ ನಾಣ್ಯಗಳಿಂದ ಒಂದು ಹಾರವನ್ನು ರಜ ನಮ್ಮ ಮಠದ ಪದಾಧಿಕಾರಿಗಳು ಮತ್ತು ಭಕ್ತಾದಿಗಳ ಸಹಾಯದಿಂದ ಈ ಒಂದು ಹಾರವನ್ನು ನಾವು ಸಿದ್ಧಪಡಿಸಿದ್ದೀವಿ. ಅಮ್ಮನವರಿಗೆ ಅವತ್ತಿನ ದಿನ ಪರಮಪೂಜ್ಯ ಅದ್ವೈತಾನಂದ ಭಾರತಿ ಸ್ವಾಮಿಗಳ ಅಮೃತ ಹಸ್ತದಿಂದ ಅಮ್ಮನವರಿಗೆ ರಜತ ಮಾಲಾ ಸಮರ್ಪಣೆ ನಡೆಯುತ್ತೆ. ಅವತ್ತಿನ ದಿನ ಸಾಯಂಕಾಲ ವಿಶೇಷವಾದಂತಹ ಅಂತಾರಾಷ್ಟ್ರೀಯ ಕಲಾವಿದರಿಂದ ಸಂಗೀತ ಕಾರ್ಯಕ್ರಮ ಶ್ರೀಮಠದ ಪ್ರಾಂಗಣದಲ್ಲಿ ನಡೆಯುತ್ತೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಭಕ್ತಾದಿಗಳು ಭಾಗವಹಿಸಿ ಅಮ್ಮನವರ, ಜಗದ್ಗುರು ಶ್ರೀ ಶಂಕರಾಚಾರ್ಯರ ಮತ್ತು ಉಭಯ ಶಾರದಾ ಶೃಂಗೇರಿ ಪೀಠದ ಜಗದ್ಗುರುಗಳ ದಿವ್ಯ ಕೃಪೆಗೆ, ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಸಾರ್ವಜನಿಕರಲ್ಲಿ ವಿನಂತಿಸ್ತೇವೆ. ನಮ್ಮ ಎಲ್ಲ ಕಾರ್ಯಕ್ರಮಗಳು ನಮ್ಮ ಅಪ್ಪಣ್ಣನವರ ಬಾಲಸುಬ್ರಹ್ಮಣ್ಯ ಶಾಸ್ತ್ರಿಗಳ ಆಧ್ವರ್ಯವಿನಲ್ಲಿ ನಾಳೆ ಬೆಳಗ್ಗೆಯಿಂದ ಪ್ರಾರಂಭವಾಗಲಿದೆ. ಎಲ್ಲ ಭಕ್ತಾದಿಗಳು ಬರಬೇಕು ಅಂತ ವಿಶೇಷವಾಗಿ ಪ್ರಾರ್ಥಿಸುತ್ತೇವೆ.
ಹರಿ ಓಂ.